ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಅಫ್ಘಾನಿಸ್ತಾನ ತಂಡ ಇಂಗ್ಲೆಂಡ್ಗೆ ಶಾಕ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. Champions trophyಯಿಂದನೇ ಹೊರಗೆ ಹಾಕಿದ್ದಾರೆ ಇಂಗ್ಲೆಂಡ್ ತಂಡವನ್ನು. ನಿನ್ನೆ ನಡೆದ ಪಂದ್ಯದಲ್ಲಿ ಭರ್ಜರಿಯಾಗಿ ಗೆಲ್ಲುವ ಮುಖಾಂತರ ಇಂಗ್ಲೆಂಡ್ ತಂಡವನ್ನು Champions trophyಯಿಂದನೇ ಹೊರಗೆ ಕಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಮೊದಲು ಅಫ್ಘಾನಿಸ್ತಾನ ತಂಡದವರು ಬ್ಯಾಟಿಂಗ್ ಮಾಡ್ತಾರೆ. ಮೊದಲು ಬ್ಯಾಟ್ ಮಾಡಿದ ಅಫ್ಘಾನಿಸ್ತಾನ್ ತಂಡಕ್ಕೆ ತ್ರಿಬಲ್ ಸ್ಟ್ರೈಕ್ ಬಿತ್ತು ಅಂತ ಹೇಳ್ಬೋದು. ಸೊ ಮೊದಲೇ 3 ವಿಕೆಟ್ ಬೇಗ ಕಳ್ಕೊಳ್ತಾರೆ. ಗುರ್ಬಾಜ್ ಅವರು ಆರ್ಚರ್ ಅವ್ರಿಗೆ ಬೋಲ್ಡ್ ಆದರೆ ಅತಲ್ ಅವರು ಕೂಡ ಜೋಫ್ರಾ ಆರ್ಚರ್ ಅವ್ರಿಗೆ ಔಟ್ ಆಗ್ತಾರೆ. ಇನ್ನು ರೆಹಮತ್ ಶಾ ಹೋದ ಮ್ಯಾಚ್ನಲ್ಲಿ ಚೆನ್ನಾಗಿ ಆಡಿದರು, ಅವರು ಕೂಡ ಜೋಫ್ರಾ ಆರ್ಚರ್ ಅವ್ರಿಗೇನೆ ಔಟ್ ಆಗ್ತಾರೆ. ಜೋಫ್ರಾ ಆರ್ಚರ್ ಸ್ಟಾರ್ಟಿಂಗ್ನಲ್ಲಿ ಅಫ್ಘಾನಿಸ್ತಾನ್ ಬ್ಯಾಟರ್ಸ್ಗಳನ್ನು 3 ಬ್ಯಾಟರ್ಸ್ಗಳನ್ನು ಹೊರಗಡೆ ಕಳಿಸುತ್ತಾರೆ. ಸೊ ಸಖತ್ತಾಗಿ ಇಂಗ್ಲೆಂಡ್ ಗೇಮ್ನಲ್ಲಿ ಕಂಟ್ರೋಲನ್ನು ಕಂಡುಕೊಂಡಿರುತ್ತೆ. ಸೊ ನಂತರ ಮತ್ತೊಮ್ಮೆ ಅಫ್ಘಾನಿಸ್ತಾನನ ಈ ಮ್ಯಾಚ್ಗೆ ಕರ್ಕೊಂಡು ಬಂದಿದ್ದು ಅಂದರೆ ಇಬ್ರಾಹಿಂ ಜದ್ರಾನ್ ಮತ್ತು ಶಾಹಿದಿ ಅವರ ಪಾರ್ಟ್ನರ್ಶಿಪ್. ಸೊ ಇಬ್ರಾಹಿಂ ಜದ್ರಾನ್ ಮತ್ತು ಶಾಹಿದಿ ಅವರ ನಡುವೆ ಭರ್ಜರಿ 103 ರನ್ಗಳ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಈ ಪಾರ್ಟ್ನರ್ಶಿಪ್ನಿಂದ ಸ್ವಲ್ಪ ಪುಷ್ ಸಿಗುತ್ತೆ ಅಫ್ಘಾನಿಸ್ತಾನ್ ತಂಡಕ್ಕೆ ದೊಡ್ಡ ಮೊತ್ತವನ್ನು ಕಲೆ ಹಾಕೋದಕ್ಕೆ. ಸೊ ಅದನ್ನು ಯುಟಿಲೈಸ್ ಕೂಡ ಮಾಡ್ಕೋತಾರೆ. ಇನ್ಫ್ಯಾಕ್ಟು ಇಬ್ರಾಹಿಂ ಜದ್ರಾನ್ ಒಂದು ಕಡೆ ಸಖತ್ತಾಗಿ ಆಡ್ತಿರ್ತಾರೆ, ಅವ್ರಿಗೆ ಶಾಹಿದಿ ಅವರು ಒಂದೊಳ್ಳೆ ಸಾಥ್ ಕೊಟ್ಟು ಇನ್ನೇನು ಬಿಗ್ ಹಿಟ್ಗೆ ಹೊಡೆಯುವ ಯತ್ನದಲ್ಲಿ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆದಿಲ್ ರಶೀದ್ ಅವ್ರಿಗೆ ರಿವರ್ಸ್ ಸ್ವೀಪ್ ಮಾಡೋಕ್ಕೆ ಹೋಗಿ ಬೋಲ್ಡ್ ಆಗ್ತಾರೆ. ಅದಾದ ಬಳಿಕ ಅಜ್ಮತುಲ್ಲಾ ಅವರಿಂದ ಭರ್ಜರಿಯಾಗಿರೋ ಕ್ಯಾಮಿಯೋ ಬರುತ್ತೆ. ಸೊ ಬೇಗನೆ ರನ್ಸನ್ನು ಹೊಡೆದು ಅಫ್ಘಾನಿಸ್ತಾನ ಮತ್ತೊಮ್ಮೆ ಗೇಮ್ಗೆ ಕರ್ಕೊಂಡು ಬಂದು ಹೋಗ್ತಾರೆ ಅಂತಲೇ ಹೇಳ್ಬೋದು. ಸೊ ಇವ್ರದ್ದು ಕೂಡ 72 ರನ್ಗಳ ಪಾರ್ಟ್ನರ್ಶಿಪ್ ಮಾಡಿದ್ರು ಇಬ್ರಾಹಿಂ ಜದ್ರಾನ್ ಅವರ ಜೊತೆಯಲ್ಲಿ. ಸೊ ಒಂದು ಕಡೆ ಇಬ್ರಾಹಿಂ ಜದ್ರಾನ್ ಅವರಂತೂ ಸಖತ್ತಾಗಿ ಗೋಡೆ ಥರ ನಿಂತಿದ್ರು ಅಂತಲೇ ಹೇಳ್ಬೋದು. ಸೊ ಅಜ್ಮತುಲ್ಲಾ ಅವರು ಕೂಡ 41 ರನ್ ಗಳಿಸಿ ಔಟ್ ಆಗ್ತಾರೆ, 3 ಸಿಕ್ಸ್ ಹಾಗೂ 1 ಬೌಂಡ್ರಿ ಸಹಿತ. ಕೇವಲ 31 ಬಾಲ್ನಲ್ಲಿ 41 ಗಳಿಸಿ ಔಟ್ ಆಗ್ತಾರೆ ಇವರು. ಸೊ ಅದಾದ ಬಳಿಕ ನಬಿ ಅವರ ಜೊತೆ ಇಬ್ರಾಹಿಂ ಜದ್ರಾನ್ ಅವರ ಪಾರ್ಟ್ನರ್ಶಿಪ್ ಮುಂದುವರಿಯುತ್ತೆ. ತಮ್ಮ 100 ಕೂಡ ಇದೇ ಟೈಮ್ನಲ್ಲಿ ಕಂಪ್ಲೀಟ್ ಮಾಡ್ಕೊತಾರೆ ಅಂತಲೇ ಹೇಳ್ಬೋದು. ಸೊ ಇವರ ಪಾರ್ಟ್ನರ್ಶಿಪ್ ಕೂಡ ಸಖತ್ತಾಗಿತ್ತು. ಇದು ಫಾಸ್ಟ್ ಕೂಡ ಬಂತು. ಇನ್ಫ್ಯಾಕ್ಟು ಇಬ್ಬರು ಕೂಡ ಅಗ್ರೆಸಿವ್ ಆಗಿ ಬ್ಯಾಟ್ ಮಾಡ್ತಾರೆ ಈ ಪಾರ್ಟ್ನರ್ಶಿಪ್ಪಲ್ಲಿ. 55 ಬಾಲ್ನಲ್ಲಿ 111 ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್, ಇದು ಗೇಮ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಆಯಿತು ಅಂತಲೇ ಹೇಳ್ಬೋದು. ಸೊ 100 ಆದ ಬಳಿಕ ಇಬ್ರಾಹಿಂ ಜದ್ರಾನ್ ಅವರು ಅಬ್ಬರದ ಬ್ಯಾಟಿಂಗನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ. ಸೊ ಮೇನ್ ಬೌಲರ್ ಆಗಿರೋ ಆರ್ಚರ್ಗೂ ಕೂಡ ಬಿಡೋದಿಲ್ಲ, ಹಾಗೆಯೇ ಸ್ಪಿನ್ನರ್ಸ್ಗೂ ಕೂಡ ಸಖತ್ತಾಗಿ ಡಾಮಿನೇಟ್ ಮಾಡ್ತಾರೆ. ನಬಿ ಅವರು ಕೂಡ ಸಖತ್ತಾಗಿರೋ ಕ್ಯಾಮಿಯೋವನ್ನು ಆಡ್ತಾರೆ. 24 ಬಾಲ್ನಲ್ಲಿ 40 ರನ್ಗಳ ಭರ್ಜರಿಯನ್ನು ಮೊತ್ತವನ್ನು ಕಲೆ ಹಾಕ್ತಾರೆ ಇವರು ಕೂಡ. ಸೊ ಒಂದು ಕಡೆ ಇಬ್ರಾಹಿಂ ಜದ್ರಾನ್ ಸ್ಟಾರ್ಟಿಂಗ್ನಿಂದ ಎಂಡ್ ತನಕನೂ ಇದ್ದು ಕೊನೆಯ ಓವರ್ನಲ್ಲಿ ಔಟ್ ಆಗ್ತಾರೆ. 146 ಬಾಲ್ನಲ್ಲಿ 177 ರನ್ಗಳ ಭರ್ಜರಿ ಮೊತ್ತವನ್ನು ಕಲೆ ಹಾಕ್ತಾರೆ ಇಬ್ರಾಹಿಂ ಜದ್ರಾನ್ ಅವರು. 146 ಬಾಲ್ನಲ್ಲಿ 177, ಇದು ಹೈಯೆಸ್ಟ್ ಸ್ಕೋರು Champions trophy ಇತಿಹಾಸದಲ್ಲೇ. ಸೊ 12 ಬೌಂಡ್ರಿ ಹಾಗೂ 6 ಸಿಕ್ಸ್ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಇನ್ನು ನಬಿ ಕೂಡ 24 ಬಾಲ್ನಲ್ಲಿ 40 ಹೊಡಿತಾರೆ, 3 ಸಿಕ್ಸ್ ಹಾಗೂ 2 ಬೌಂಡ್ರಿ ಸಹಿತ. ಸೊ ಈ ಪಾರ್ಟ್ನರ್ಶಿಪ್ಪೇ ಡಿಫೈನ್ ಆಯಿತು.
ಅಫ್ಘಾನಿಸ್ತಾನ್ ತಂಡಕ್ಕೆ ಭರ್ಜರಿ 325 ರನ್ಗಳನ್ನು ಕಲೆ ಹಾಕೋದಕ್ಕೆ. ಸೊ 326 ರನ್ ಬೇಕಿತ್ತು ಇಂಗ್ಲೆಂಡ್ಗೆ ಟೂರ್ನಮೆಂಟ್ನಲ್ಲಿ ಉಳ್ಕೊಳ್ಳೋದಕ್ಕೆ. ಸೊ ಅದಕ್ಕೆ ತಕ್ಕ ಆರಂಭ ಸಿಗೋದಿಲ್ಲ. ಫಿಲಿಪ್ ಸಾಲ್ಟ್ ಅವರು ಸ್ಟಾರ್ಟಿಂಗ್ ಒಂದೆರಡು ಬೌಂಡ್ರಿ ಹೊಡೆದ್ರು ಕೂಡ ಅಜ್ಮತುಲ್ಲಾ ಅವ್ರಿಗೆ ಬೋಲ್ಡ್ ಆಗ್ತಾರೆ. ಒಂದು ಒಳ್ಳೆ ಬಾಲ್ ಆಗಿತ್ತು ಅದು. ಇನ್ನು ಜೇಮಿ ಸ್ಮಿತ್ ಒನ್ ಡೌನ್ ಬರ್ತಾರೆ. ಅವರು ಕೂಡ ಎರಡು ಬೌಂಡ್ರಿ ಹೊಡೆದು ನಬಿ ಅವ್ರಿಗೆ ಔಟ್ ಆಗ್ತಾರೆ. ಸೊ ಡಕೆಟ್ ಮತ್ತು ರೂಟ್ ಅವರಿಂದ ಗೇಮ್ ಬಿಲ್ಡ್ ಮಾಡೋ ಯತ್ನ ನಡೀತು ಅಂತ ಹೇಳ್ಬೋದು. 68 ರನ್ಗಳ ಪಾರ್ಟ್ನರ್ಶಿಪ್ ಕೂಡ ಬಂತು ಇವರ ನಡುವೆ. ಸೊ ಇಂಗ್ಲೆಂಡನ್ನು ಗೇಮ್ಗೆ ತಗೊಂಡು ಬರೋದಕ್ಕೆ ಎಲ್ಲ ಟ್ರೈ ಮಾಡ್ತಾರೆ ಈ ಜೋಡಿ. ಡಕೆಟ್ ಅವರು ಚೆನ್ನಾಗಿ ಆಡ್ತಿದ್ರು. ರಶೀದ್ ಖಾನ್ ಅವ್ರಿಗೆ LBWಗೆ ಬಿದ್ದರು. ಇನ್ಫ್ಯಾಕ್ಟ್ ಒಳ್ಳೆ ರಿವ್ಯೂ ಇತ್ತು ಅಲ್ಲಿ. ಸೊ 45 ಬಾಲಲ್ಲಿ 38 ರನ್ ಗಳಿಸಿ ಅವರು ಔಟ್ ಆಗ್ತಾರೆ. ಆನಂತರ ಬ್ರೂಕ್ ಬರ್ತಾರೆ. ಬ್ರೂಕ್ ಮತ್ತು ರೂಟ್ ನಡುವೆ ಕೊಂಚ ಪಾರ್ಟ್ನರ್ಶಿಪ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಆದರೆ ಅದು ಸಾಕಾಗೋದಿಲ್ಲ, ಯಾಕಂದರೆ ಬ್ರೂಕ್ ಅವರು ಬೇಗ ಔಟ್ ಆಗಿಬಿಡ್ತಾರೆ. 21 ಬಾಲ್ನಲ್ಲಿ 25 ರನ್ ಗಳಿಸಿ ಔಟ್ ಆಗ್ತಾರೆ. ನಂತರ ರೂಟ್ ಮತ್ತು ಬಟ್ಲರ್ ಅವರಿಂದ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ ಇಂಗ್ಲೆಂಡ್ ಕಡೆ ನೋಡೋದಾದರೆ. ಸೊ ಈ ಪಾರ್ಟ್ನರ್ಶಿಪ್ಪೇ ಇಂಗ್ಲೆಂಡನ್ನು ಆಲ್ಮೋಸ್ಟ್ ವಿನ್ಗೆ ತಗೊಂಡೋಗುತ್ತೆ ಅಂತ ಎಲ್ಲರೂ ನೋಡ್ತಾಯಿದ್ರು. ಆದರೆ ನಂತರ ಆಗಿದೆ ಬೇರೆ. ಯಾಕಂದರೆ ಜಾಸ್ ಬಟ್ಲರ್ ಅವರು ಮತ್ತೊಮ್ಮೆ ದೊಡ್ಡ ಹೊಡೆತಕ್ಕೆ ಕೈ ಹಾಕೋದಕ್ಕೆ ಹೋಗಿ ಅಜ್ಮತುಲ್ಲಾ ಅವ್ರಿಗೆ ಔಟ್ ಆಗಿಬಿಡ್ತಾರೆ. ಅವರ ಹೋದ ಬೆನ್ನಲ್ಲೇ ಲಿವಿಂಗ್ ಸ್ಟೋನ್ ಕೂಡ ಗುಲ್ಬದ್ದೀನ್ಗೆ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಮತ್ತೊಮ್ಮೆ ಅಫ್ಘಾನಿಸ್ತಾನ್ ಗೇಮ್ಗೆ ಮರಳುತ್ತಾರೆ. ಸೊ ಕೊನೆಗೆ ರೂಟ್ ಒಬ್ಬರೇ ನಿಂತು 100 ಕೂಡ ಕಂಪ್ಲೀಟ್ ಮಾಡ್ತಾರೆ. ಒಂದು ಎಂಡಲ್ಲಿ ಒಂದು ಎಂಡನ್ನು ಭದ್ರವಾಗಿ ಕಾಪಾಡ್ಕೊಂಡೇ ಬಂದಿದ್ದರು ರೂಟ್ ಅವರು. ಸೊ ಇನ್ನೊಂದು ಎಂಡಲ್ಲಿ ಜೇಮಿ ಓವರ್ಟನ್ ಅವ್ರಿಗೆ ಸಾಥ್ ಕೊಡ್ತಾರೆ. ಸೊ 28 ಬಾಲಲ್ಲಿ 32 ರನ್ಗಳ ಕ್ಯಾಮಿಯೋವನ್ನು ಆಡ್ತಾರೆ. ನಂತರನೇ ಮ್ಯಾಚ್ ಟರ್ನ್ ಹೊಡೆದಿದ್ದು, ಯಾಕಂದರೆ ಚೆನ್ನಾಗಿ ಚೆನ್ನಾಗಿ ಆಡ್ತಿದ್ದ ರೂಟ್ ಅವರನ್ನು ಅಜ್ಮತುಲ್ಲಾ ಅವರು ಔಟ್ ಮಾಡ್ತಾರೆ. 120 ರನ್ಗಳ ಭರ್ಜರಿ ರನ್ಸನ್ನು ಕಲೆ ಹಾಕಿದರು ಜೋ ರೂಟ್ ಅವರು. ಸೊ ಆಲ್ಮೋಸ್ಟ್ ಇಂಗ್ಲೆಂಡ್ ಕಡೆಗೆ ಗೇಮನ್ನು ತಗೊಂಡು ಹೋಗಿದ್ರು. ಇನ್ಫ್ಯಾಕ್ಟ್ ಇವರು ಔಟ್ ಆದ ಬಳಿಕ ಮತ್ತೆ ಗೇಮ್ಗೆ ಮರಳುತ್ತಾರೆ ಅಫ್ಘಾನಿಸ್ತಾನ್ ತಂಡ. ಜೋಫ್ರಾ ಆರ್ಚರ್ ಹಾಗೆಯೇ ಅದಿಲ್ ರಶೀದ್, ಇನ್ನು ವುಡ್ ಮೂವರು ಕೂಡ ಮ್ಯಾಚನ್ನು ವಿನ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಅದು ಆಗೋದಿಲ್ಲ, ಯಾಕಂದರೆ ಅಷ್ಟು ಸಖತ್ತಾಗಿ ಬಾಲ್ ಮಾಡ್ತಾರೆ ಫರೂಕಿ ಮತ್ತು ಅಜ್ಮತುಲ್ಲಾ ಅವರು ಲಾಸ್ಟ್ 5 ಓವರ್ಸ್ನಲ್ಲಿ. ಸೊ ಅಫ್ಘಾನಿಸ್ತಾನಕ್ಕೆ ಇವು ರೋಚಕ 8 ರನ್ಗಳ ಜಯ ಸಿಗುತ್ತೆ. ಇದರೊಂದಿಗೆ ಇಂಗ್ಲೆಂಡನ್ನು ನಾಕೌಟ್ ಮಾಡಿದ್ದಾರೆ ಈ ಚಾಂಪಿಯನ್ಸ್ ಟ್ರೋಫಿಯಿಂದ. ಸೊ ಅಫ್ಘಾನಿಸ್ತಾನ ಇನ್ನು ಈ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಉಳ್ಕೋತಾರೆ. ಆಸ್ಟ್ರೇಲಿಯಾನ ಏನಾದರೂ ಇನ್ಫ್ಯಾಕ್ಟ್ ಅವರು ಸೋಲಿಸಿದ್ರೆ ಖಂಡಿತವಾಗ್ಲೂ ಅಫ್ಘಾನಿಸ್ತಾನ ಸೆಮಿಫೈನಲನ್ನು ಪ್ರವೇಶ ಮಾಡುತ್ತೆ. ಎಂತಹ ಪರ್ಫಾರ್ಮೆನ್ಸ್ ಬಂತು ಅಫ್ಘಾನಿಸ್ತಾನ್ ತಂಡದಿಂದ, ಅದು ಕೂಡ ಫಸ್ಟ್ 3 ವಿಕೆಟ್ ಹೋದಾಗಿನಿಂದ ಈ ಥರ ಪರ್ಫಾರ್ಮೆನ್ಸ್ ಬಂದಿದ್ದು ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಈ ವಿಡಿಯೋ. ಈ ಮ್ಯಾಚ್ ಯಾರ್ಯಾರು ನೋಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.